ನಮಸ್ಕಾರ ಸ್ನೇಹಿತರೆ, ನಾನಿಂದು ನಿಮಗಾಗಿ ಒಂದು ಪುಟ್ಟ ಕವಿತೆಯನ್ನು ಓದುತ್ತೇನೆ. ಬರೆದವರು ಸು ರಂ ಎಕ್ಕುಂಡಿ. ಕವಿತೆಯ ಹೆಸರು ಪ್ರಶ್ನೆ. ಜನಕರಾಜನು ಅಂದ ಮಂತ್ರಿ ಜನಕೆ, ಜನಕರಾಜನು ಅಂದ ಮಂತ್ರಿ ಜನಕೆ, ಒಂದು ಚಿಹ್ನೆಯು ಬೇಕು ನನ್ನ ಧ್ವಜಕ್ಕೆ, ಒಂದು ಚಿಹ್ನೆಯು ಬೇಕು ನನ್ನ ಧ್ವಜಕ್ಕೆ. ಒಬ್ಬರಂದರು ಪ್ರಭು ಸಿಂಹವಿರಲಿ, ಇನ್ನೊಬ್ಬ ಅಂದರು ಆನೆ ಇರಲಿ, ಒಬ್ಬರಂದರು ಗರುಡ ಪಕ್ಷಿ ಇರಲಿ, ಒಬ್ಬರಂದರು ಕಲ್ಪವೃಕ್ಷವಿರಲಿ, ಯಾರೋ ಅಂದರು ಸೂರ್ಯಚಂದ್ರ ಇರಲಿ, ಒಬ್ಬರಂದರು ವರುಣ ಇಂದ್ರ ಇರಲಿ. ವೃದ್ಧ ರೈತನ ಕರೆಸಿ ಅಂದನವಗೆ, ವೃದ್ಧ ರೈತನ ಕರೆಸಿ ಅಂದನವಗೆ, ನೀನಾದರೂ ಹೇಳಬಲ್ಲೆಯ ನನಗೆ, ನೀನಾದರೂ ಹೇಳಬಲ್ಲೆಯ ನನಗೆ. ನೇಗಿಲೇ ಇರಲಿ ಪ್ರಭು ನಿಮ್ಮ ಧ್ವಜಕ್ಕೆ, ನೇಗಿಲೇ ಇರಲಿ ಪ್ರಭು ನಿಮ್ಮ ಧ್ವಜಕ್ಕೆ, ಅದಕ್ಕೆ ಸಮ ಇನ್ನಾವುದುಂಟು ಜನಕೆ, ಅದಕ್ಕೆ ಸಮ ಇನ್ನಾವುದುಂಟು ಜನಕೆ. ರೈತನ ಮಹತ್ವವನ್ನು, ಹಿರಿಮೆಯನ್ನು ಸಾರುವಂತಹ ಪುಟ್ಟ ಕವಿತೆ ಇದು. ನಮ್ಮ ಜನಪದರು ಕೂಡ ಹೇಳ್ತಾರೆ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೂ ಅಂತ. ಆ ರೈತನ ಮಹತ್ವವನ್ನು ಸಾರುವ ಕವಿತೆಯನ್ನು ನಾನು ನಿಮಗಾಗಿ ಓದಿದ್ದೇನೆ.